Hi friends, welcome to Eesha Home vlogs. ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಸೊ ಇದು ಹೋಳಿ ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಮಾರ್ನಿಂಗಿಂದು ಅಂದರೆ ಎಲ್ಲರಿಗೂ ಗೊತ್ತೇ, ಮಾರ್ಚ್ 14 ಶುಕ್ರವಾರ ಹೋಳಿ ಹುಣ್ಣಿಮೆ ಬಂದಿದೆ. ಈ ಸಲ ಹೋಳಿ ಹುಣ್ಣಿಮೆ ಅಷ್ಟೇ ಅಲ್ಲ, ಚಂದ್ರಗ್ರಹಣನೂ ಸಹಿತ ಬಂದಿದೆ. ಬಟ್ ಭಾರತದಲ್ಲಿ ಅಂದರೆ ಇಂಡಿಯಾದಲ್ಲಿ ಅದು ನಡೀತಾ ಇಲ್ಲ. ಯಾಕಂದರೆ ಮಾರ್ನಿಂಗ್ ಟೈಮ್ ಆಗಿರೋದ್ರಿಂದ ಚಂದ್ರ ನಮಗೆ ರಾತ್ರಿ ಬರ್ತಾನೆ. ಸೊ ಮಾರ್ನಿಂಗ್ ಟೈಮ್ ಆಗಿರೋದ್ರಿಂದ ಚಂದ್ರಗ್ರಹಣ ನಾವು ಆಚರಿಸ್ತಾ ಇಲ್ಲ. ಬಟ್ ಆದರೂ ಸಹಿತ ಈ ಟೈಮಲ್ಲಿ ನಾನು ನಿಮಗೊಂದು ಸ್ಪೆಷಲಾಗಿ ನೆಗೆಟಿವ್ ಎನರ್ಜಿ ಅಥವಾ ಕೆಟ್ಟ ದೃಷ್ಟಿ ಏನಾದರೂ ಇದ್ದರೆ ನಿಮ್ಮ ಮನೆಗೆ ತಿಂಗಳ ಪೂರ್ತಿ ಏನೋ ಅವ್ರಿವ್ರು ಬಂದು ಹೋಗಿರ್ತಾರೆ ಅಥವಾ ನೀವೇ ಎಲ್ಲೋ ಹೋಗಿ ಬಂದಿರ್ತೀರ, ದೃಷ್ಟಿ ಆಗಿರುತ್ತೆ. ಆವಾಗ ಈ ನೆಗೆಟಿವ್ ಎನರ್ಜಿನ, ದೃಷ್ಟಿ ದೋಷಗಳನ್ನ ಹೇಗೆ ನಾನು ಹೊರಗಡೆ ಹಾಕಬೇಕು ಅಥವಾ ಅದನ್ನು ಹೇಗೆ ನಾಶ ಮಾಡಬೇಕು ಅನ್ನೋದನ್ನು ಈ ಸಿಂಪಲ್ ರೆಮಿಡಿ ಅಂದರೆ ಹೋಳಿ ಹುಣ್ಣಿಮೆ ಚಂದ್ರಗ್ರಹಣವೂ ಬಂದಿರೋದ್ರಿಂದ ನಾನು ಹೇಳಬೇಕು ಅಂತ ಇದ್ದೀನಿ. ಸೊ ಪೂರ್ತಿ ವ್ಲಾಗ್ನ ಮಿಸ್ ಮಾಡದೆ ನೋಡಿ. ಸೊ ಎಲ್ರಿಗೂ ಗೊತ್ತೇ ಇದೆ, ಹೋಳಿ ಹುಣ್ಣಿಮೆ ಅಂದರೆ ಹೋಳಿ ಹಬ್ಬ ದಿನ ಕಲರ್ಸ್ ಜೊತೆ ಆಟ ಆಡ್ತೀವಿ, ಕಲರ್ಸ್ನ ಮೈ ಮೇಲೆ ಹಾಕೋತೀವಿ. ಸೊ ಇಡೀ ವರ್ಷವಿಡೀ ಎಲ್ಲ ಕಲರ್ಸು ಎಲ್ಲ ನಮ್ಮ ಜೀವನದಲ್ಲೂ ಸಹಿತ ಇರಲಿ ಅಂತ ನಾವು ಆಸೆ ಪಡ್ತೀವಿ. ಸೊ ಈ ಸಲ ಚಂದ್ರಗ್ರಹಣ ಇವ್ರ ಜೊತೆ ಬಂದಿರೋದ್ರಿಂದ ಚಂದ್ರಗ್ರಹಣ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಂದ್ರಗ್ರಹಣ ಅಂದರೆ ನಾರ್ಮಲಾಗಿ ಈಗ ಧಾರ್ಮಿಕ ದೃಷ್ಟಿಕೋನದಲ್ಲಿ ಹೇಳಬೇಕು ಅಂದರೆ ರಾಹು ಮತ್ತು ಕೇತು ಚಂದ್ರಗ್ರಹಣಕ್ಕೆ ರೀಸನು. ಏನು ಡೀಟೇಲ್ ಜ್ಯೋತಿಷದ ಪ್ರಕಾರ ಹೇಳ್ತಾರೆ ಹಂಗೆ ಹೇಳ್ತಾ ಇಲ್ಲ, ಸಿಂಪಲಾಗಿ ಕತೆ ಥರ ಹೇಳಬೇಕು ಅಂತ ಹೇಳ್ತಾ ಇದೀನಿ. ರಾಹು ಮತ್ತು ಚಂದ್ರ ನಿಮ್ಗೆ ಗೊತ್ತಿದೆ, ಅವರಿಬ್ಬರು ರಿಯಲ್ ಆಗಿಲ್ಲ, ಶ್ಯಾಡೋ ಗ್ರಹಗಳವರು. ಅಂದರೆ ಅವ್ರ ನೆರಳು ಮಾತ್ರ ಇದೆ ಹೊರತು ಅವ್ರ ರಿಯಲ್ ಪ್ಲ್ಯಾನೆಟ್ಸ್ ಇಲ್ಲ. ಇವರಿಬ್ಬರು ಹಾವುಗಳು ಅಂತಲೇ ಹೇಳ್ಬೋದು. ಹಾವಿನ ಎರಡು ಭಾಗ, ಒಂದು ತಲೆಯ ಭಾಗ, ಒಂದು ಬಾಲದ ಭಾಗ ಅಂತ ಹೇಳ್ಬೋದು. ಸೊ ಶಾಸ್ತ್ರದ ಪ್ರಕಾರ ಹೇಳಬೇಕು ಅಂದರೆ ರಾಹು ಕೇತು ಇದೆಯಲ್ಲ, ಅದನ್ನು ಚಂದ್ರನ ನುಂಗಕ್ಕೆ ಬಂದಾಗ ಆಗೋದೇ ಚಂದ್ರಗ್ರಹಣ ಅಂತ ಹೇಳ್ತಾರೆ. ಧಾರ್ಮಿಕ ದೃಷ್ಟಿ ಅಥವಾ ಜ್ಯೋತಿಷ್ಯದ ಪ್ರಕಾರ ಅದನ್ನು ಡೀಟೇಲಾಗಿ ಹೇಳೋಕೆ ಹೋಗಿಲ್ಲ, ಸಿಂಪಲಾಗಿ ನಿಮಗೆ ಅರ್ಥ ಆಗೋಂಗೆ ಹೇಳಿದ್ದೀನಿ. ಈ ವರ್ಷ ಚಂದ್ರಗ್ರಹಣ, ಫಸ್ಟ್ ಚಂದ್ರಗ್ರಹಣ ಇಂಡಿಯಾದಲ್ಲಿ ಆಗ್ತಾ ಇಲ್ಲ, ಬಟ್ ನಡೀತಾ ಇರೋದು ವಿಶ್ವದಲ್ಲಿ ಇದೇ ಫ್ರೈಡೆ, ಇದೇ ಹೋಳಿ ಹುಣ್ಣಿಮೆ ದಿನ ಕರೆಕ್ಟಾಗಿ 9:27ಗೆ ಶ್ಯಾಡೋ ಬರುತ್ತೆ ಅದ್ರ ಚಂದ್ರಗ್ರಹಣದ್ದು. ಬಟ್ ಸ್ಪರ್ಶ ಆಗೋದು 10:40ಗೆ. ಆ್ಯಂಡ್ ಮಧ್ಯ ಅದ್ರದ್ದು ಎಕ್ಸಾಕ್ಟ್ಲಿ ಮಧ್ಯ ಅಂತ ಹೇಳೋದು 12:29ಗೆ. ಆ್ಯಂಡ್ ಆಫ್ಟರ್ನೂನ್ ಅದು ಮುಗಿಯೋದು ಯಾವಾಗ, ಅದು ಚಂದ್ರಗ್ರಹಣ ಬಿಡೋದು ಯಾವಾಗ ಅಂತಂದರೆ ಮಧ್ಯಾಹ್ನ 2:18ಗೆ ಮುಗಿಯುತ್ತೆ. ಅದಾದಮೇಲೆ ನೀವು 4 ಗಂಟೆಗೆ ಮತ್ತೆ ಸ್ನಾನ ಮಾಡ್ಬೋದು. ಅಂದರೆ ನಮಗೆ ಆಚರಣೆ ಇಲ್ಲ ಅಂದರೂ ನಾನು ನಿಮಗೆ ಹೇಳೋದೇನಪ್ಪ ಅಂತಂದರೆ, ಮುಂಚೆ ಸ್ನಾನ ಮಾಡಿರ್ತೀರೋ ಇಲ್ವೋ, ಆಫ್ಟರ್ that ಏನು ಚಂದ್ರಗ್ರಹಣ ಆಗತ್ತಲ್ಲ, ಅದಾದಮೇಲೆ ಸಾಲ್ಟ್ ಬಾತ್ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ಕೊಳ್ಳಿ. ಸೊ ದೇವ್ರಿದ್ದಾನೆ, ಪಾಸಿಟಿವ್ ಎನರ್ಜಿ ಇದ್ದೇ ಇದೆ ಅಂತಂದರೆ ನೆಗೆಟಿವ್ ಎನರ್ಜಿ ಕೂಡ ಇರುತ್ತೆ. ಸೊ ಅದನ್ನು ನಾವು ಕ್ಲೀನ್ ಮಾಡ್ಕೊಳೋದು ಅದು ಇಂಪಾರ್ಟೆಂಟು. ಆವಾಗ ನಮಗೆ ಏನು ಅಬ್ಸ್ಟಕಲ್ಸು ಜೀವನದಲ್ಲಿ ಏನೋ ಸಕ್ಸಸ್ ಆಗ್ತಾ ಇದೆ ನಮ್ಮ ಲೈಫಲ್ಲಿ ಇದೆ ಅಂತಂದ್ರೂ ಅದು ಯಾವುದೇ ರೀತಿ ಕಿರಿಕಿರಿ ಆಗದೆ ಸ್ಮೂತಾಗಿ ಹೋಗುತ್ತೆ. ಸೊ ಹಾಗಾಗಿ ಇವತ್ತು ಹುಣ್ಣಿಮೆ ದಿನ ನಮಗೊಂದು ಸಿಂಪಲ್ ಟಿಪ್ ಹೇಳ್ತಾ ಇದ್ದೀನಿ. ನಾವು ಕ್ಲೀನ್ ಮಾಡ್ಕೊಳೋದು ಹೇಗೆ ಅಂತ ಹೇಳಿದೆ. ಇವಾಗ ಮನೆ ಪೂರ್ತಿ ಮನೆನ ಹೇಗೆ ನಾವು ಕ್ಲೀನ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ಒಂದು ಮಣ್ಣಿಂದು ಹಂತೆ ತಗೊಳ್ಳಿ, ಅದಕ್ಕೆ ಒಂದು ಏಲಕ್ಕಿ, 2 ಲವಂಗ, ಒಂದು ಚಕ್ಕೆ, ಒಂದು 4ರಿಂದ 5 ಕರ್ಪೂರ ಅಂತ ಹೇಳ್ತಾರೆ, ಅದು ಪಚ್ಚ ಕರ್ಪೂರ ಆಗಿರ್ಬೋದು, ನಾರ್ಮಲ್ ಕರ್ಪೂರ ಆಗಿರ್ಬೋದು, ಅದನ್ನು ತಗೊಳ್ಳಿ. ಅದಾದಮೇಲೆ ಬೇ ಲೀಫು, ಪಲಾವ್ ಎಲೆ ಅಂತ ಹೇಳ್ತಾರಲ್ಲ, ಸೊ ಅದನ್ನೆಲ್ಲ ತಗೊಂಡು ಮನೆ ಮಧ್ಯಭಾಗದಲ್ಲಿ ಅಥವಾ ಮನೇಲಿ ನೀವು ಎಲ್ಲಿ ಆಸ್ಪೀಷಿಯಸ್ ಅಂತ ಅನಿಸುತ್ತೆ ಅಲ್ಲಿ ಅದನ್ನು, ಅಥವಾ ನಿಮ್ಮ ಮನೆ ಅಗ್ನಿಮೂಲೆ ಅಂದರೆ ಏನು ಕಿಚನ್ ಇರುತ್ತೆ ಅಲ್ಲಿ ಹೋಗಿಬಿಟ್ಟು ಅದನ್ನು ಸುಡಬೇಕು, ಬೆಂಕಿ ಹಾಕ್ಬಿಟ್ಟು. ಸೊ ಅದ್ರ ಅರೋಮಾ ಸುಡಬೇಕಾದ್ರೆ ಅದು ಅರೋಮಾನೇ ಗೊತ್ತಾಗುತ್ತೆ, ಇಡೀ ಮನೆ ಒಂಥರ ಆಸ್ಪೀಷಿಯಸ್ ಸ್ಮೆಲ್ ಬರುತ್ತೆ ನಿಮಗೆ. ಸೊ ಯಾಕಂದರೆ ಏಲಕ್ಕಿ, ಲವಂಗ, ಬೇ ಲೀಫ್ ಎಲ್ಲ ಇದೆಲ್ಲ ಅದೆಲ್ಲದು ಸೇರ್ಕೊಂಡು ಆಗ್ತಾ ಇರೋದಕ್ಕೆ ಸುಡ್ಬೇಕಾದ್ರೆ ಹಾಗೆ ಸುಡಬಾರ್ದು. ಹನುಮಾನ್ ಚಾಲೀಸನ ಸಾಂಗ್ನ ಪ್ಲೇ ಮಾಡಬೇಕು.
Alexa, play Hanuman Chalisa.
So ಹಾಗೆ ಎಲ್ಲ ಮನೆ ಕಡೆನೂ ಎಲ್ಲ ಮೂಲೆ ಮೂಲೆಯಲ್ಲಾಗಿರ್ಬೋದು, ಹೊರಗಡೆ ಯಾವ್ಯಾವ Room ಇದೆ ಎಲ್ಲ ಕಡೆನೂ ಅದನ್ನು ಆ ಹೊಗೆ ಏನು ಧೂಪದ ಹೊಗೆ ಇದೆಯಲ್ಲ ಅದ್ರದ್ದು ಎಲ್ಲ ಕಡೆನೂ ಹಾಕ್ತಾ ಬರಬೇಕು.
Hanuman Chalisa, Lo-Fi by Rasraj G. Maharaj from Spotify.
ಸೊ ನಿಮ್ಗೆ ಗೊತ್ತಾಗುತ್ತೆ ಇಡೀ ಮನೆಯೇ ಒಂಥರ ಅಸ್ಪೀಷಿಯಸ್ ಸ್ಮೆಲ್ ಬರುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ, ಪಾಸಿಟಿವ್ ವೈಬ್ಸ್ ಅದ್ರದ್ದು ಇದು ಎಲ್ಲ. ಆಮೇಲೆ ಚಿಟಪಟ ಚಟಪಟ ಅಂತ ಏನಾದ್ರು ದೃಷ್ಟಿ ದೋಷ ಆಗಿದ್ರು ಪಟಪಟ ಅಂತ ಹೋಗ್ಬಿಡುತ್ತೆ.
सुमिरो पवन कुमार, बल बुद्धि विद्या देहु मोहि अनुग्रह।
ಚಂದ್ರಗ್ರಹಣ ಮಧ್ಯಾಹ್ನ ಮುಗಿಯುತ್ತೆ. ಸೊ ಆಮೇಲೆ ನಾವು ಸಂಜೆನ ನಾವು ಸ್ನಾನ ಮಾಡಿ ಸಾಲ್ಟ್ ಬಾತ್ರಲ್ಲಿ ಸ್ನಾನ ಮಾಡಿಬಿಟ್ಟು ಪಿಂಕ್ ಸಾಲ್ಟ್ ಅಥವಾ ಕಲ್ಲುಪ್ಪು ಇರುತ್ತಲ್ಲ ಅದನ್ನ ಹಾಕಿ ಸ್ನಾನ ಮಾಡಿಕೊಂಡು ಆಮೇಲೆ ರಾತ್ರಿ ಇದನ್ನು ಮಾಡಿ ಮನೆಯೆಲ್ಲ ಮಾಡಿ. ಸೊ ಆವಾಗ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಏನೇ ರೀತಿ ಫೈಟ್ಸು ಕಿರಿಕಿರಿ ಎಲ್ಲ ಆಗ್ತಿರ್ತದೆ ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ಸೊ ಕಮೆಂಟ್ ಮಾಡಿ ಆಮೇಲೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಕೊಂಡು. ಅಷ್ಟೇ ಎಲ್ಲ ಏನಾದರೂ ಡೌಟ್ ಇದ್ದರೆ ಕೇಳಿ. ಸೊ ನಾನು ಹೀಗೆ ಇಂಟ್ರೆಸ್ಟಿಂಗ್ ಆಗಿರೋ ಇನ್ಫಾರ್ಮೇಟಿವ್ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ. ಸೊ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಅಷ್ಟೇ ಅಲ್ಲ, ನೆಕ್ಸ್ಟು ನಾವು ಹೇಗೆ ನಮ್ಗೆ ನಾವು ದೃಷ್ಟಿ ತೆಗೆಸ್ಕೋಬೇಕು, ಮಕ್ಳು ಹೇಗೆ ದೃಷ್ಟಿ ತೆಗಿಬೇಕು ಅಂತೆಲ್ಲ ವ್ಲಾಗ್ನ ಹಾಕ್ತಾ ಹೋಗ್ತೀನಿ. ಸೊ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.